ಆತ್ಮೀಯರಿಗೆ ಜ್ಯೋತಿಷ್ಪಥ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಜಿತ್ ಕಾರಂತ್. ಫೆಬ್ರವರಿ ತಿಂಗಳಿನಲ್ಲಿ ದ್ವಾದಶ ರಾಶಿಯವರ ಫಲಾಫಲ ಹೇಗಿದೆ ಎನ್ನುವಂಥದ್ದನ್ನು ನೋಡುವ ಕಾಲ. ಆತ್ಮೀಯರೇ, ನಾನು ಬಹಳ ವಿಸ್ತಾರವಾಗಿ ಇದನ್ನು ವಿವರಿಸ್ತಾ ಇಲ್ಲ. ಕಾರಣ ಏನು ಅಂದರೆ, ಒಂದು 2026ರ ವರ್ಷ ಭವಿಷ್ಯವನ್ನು ನಾನು ಪ್ರತ್ಯೇಕವಾಗಿ 12 ರಾಶಿಯವರಿಗೆ ವಿವರಿಸಿದ್ದೇನೆ. ಅದರಲ್ಲಿ ಈ ಫೆಬ್ರವರಿ ತಿಂಗಳಿನ ಭವಿಷ್ಯ ಕೂಡ ಇದೆ. ಇನ್ನು ಸೂಕ್ಷ್ಮವಾದಂತಹ ಕೆಲವೊಂದು ವಿಚಾರಗಳನ್ನು ಮಾತ್ರ ನಿಮ್ಮ ಮುಂದಿಲ್ಲಿ ಇಡುವುದಕ್ಕೆ ನಾನು ಬಯಸ್ತಾ ಇದ್ದೇನೆ. ಜೊತೆಗೆ ಕುಜಪಥ ಬದಲಾವಣೆ, ಇದು ಹಿಂದಿನ ವಿಡಿಯೋದಲ್ಲಿ ನಾನು ವಿವರಿಸಿದ್ದೇನೆ. ಈಗ ಧನುರ್ರಾಶಿಯಲ್ಲಿದ್ದಂತಹ ಕುಜ ತಾನು ಮಕರ ರಾಶಿಯನ್ನು ಪ್ರವೇಶ ಮಾಡಿದ್ದಾನೆ. ತಾನು ಉಚ್ಚ ಸ್ಥಾನಕ್ಕೆ ಪ್ರವೇಶ ಮಾಡಿದಂತಹ ಅಂಗಾರಕ ಯಾವೆಲ್ಲ ಫಲಗಳನ್ನು ಹೆಚ್ಚು ಹೆಚ್ಚಾಗಿ ಕೊಡುತ್ತಾನೆ, ಇದನ್ನು ಕೂಡ ನಾವು ನೋಡುವ ಕಾಲ. ಹಾಗೆ ಗುರುಗ್ರಹ ತಾನು ಕರ್ಕಾಟಕ ರಾಶಿಯಲ್ಲಿ ಸ್ಥಿತನಾಗಿದ್ದು ಈಗ ಮರಳಿ ಮಿಥುನ ರಾಶಿಯನ್ನು ವಕ್ರಗತಿಯಿಂದ ಸೇರಿದ್ದಾನೆ. ಈ ಎಲ್ಲ ಹಿನ್ನೆಲೆಯೊಳಗೆ ಶನಿ ಮೀನರಾಶಿಯಲ್ಲಿಯೇ ಇದ್ದಾನೆ, ರಾಹು ಕುಂಭರಾಶಿಯಲ್ಲಿಯೂ ಹಾಗೂ ಕೇತು ಸಿಂಹರಾಶಿಯಲ್ಲಿಯೂ ಸ್ಥಿತರಾಗಿದ್ದಾಗ ಆಗಬಹುದಾದಂತಹ ಸಣ್ಣ ಪುಟ್ಟ ಬದಲಾವಣೆಗಳು, ಇದು ಮಾತ್ರ ನಾನು ಹೇಳುವಂತಹ ಉದ್ದೇಶ. ಯಾವುದೇ ಬೇರೆ ಪರಿಹಾರಗಳನ್ನು ನಾನು ಸೂಚಿಸ್ತಾ ಇಲ್ಲ. ಕಾರಣ ಏನು ಅಂದರೆ, ನಾನು ಆ ವರ್ಷ ಭವಿಷ್ಯದಲ್ಲಿ ಬಹಳ ಸ್ಪಷ್ಟವಾಗಿಯೇ ಪರಿಹಾರಗಳನ್ನು ಉಲ್ಲೇಖ ಮಾಡಿದ್ದೇನೆ. ಅದೇ ಪರಿಹಾರಗಳನ್ನು ನೀವು ಮಾಡಿದರೆ ಸಾಕಾಗತ್ತೆ. ಆದರೆ ಮಕರ ರಾಶಿಯವರಿಗೆ ಒಂದು ಸಣ್ಣ ಪರಿಹಾರವನ್ನು ಸೂಚಿಸುವುದಕ್ಕೆ ಬಯಸ್ತೇನೆ. ಜನ್ಮರಾಶಿಗೆ ಬರಬಹುದಾದಂತಹ ಅಂಗಾರಕ ತಾನಲ್ಲಿ ಉಚ್ಚ ಸ್ಥಿತಿಯನ್ನು ಹೊಂದಿರುವ ಕಾರಣ ಮತ್ತು ಬೇರೆ ಯಾವುದೇ ಗ್ರಹರ ದೃಷ್ಟಿ ಅವನ ಮೇಲೆ ಬೀಳದೇ ಇರುವಂತಹ ಕಾರಣ ಅವನು ಅತ್ಯಂತ ಬಲಿಷ್ಠನಾಗುತ್ತಾನೆ. ಸಣ್ಣ ಪುಟ್ಟ ಗಾಯಗಳು, ಪೆಟ್ಟುಗಳು ನಿಮಗಾಗುವ ಸಾಧ್ಯತೆ ಇದೆ. ಇದಕ್ಕೆ ಸ್ವಲ್ಪ ಜಾಗ್ರತೆಯನ್ನು ವಹಿಸಿದ್ರಾಯಿತು. ಎಚ್ಚರಿಕೆಯಿಂದ ಹೋಗುವಾಗ ಬರುವಾಗ ನೀವು ನಿಗಾ ಇಟ್ಟುಕೊಂಡರೆ ಇದರಿಂದ ಯಾವುದೇ ಅನಾಹುತಗಳು ಸಂಭವಿಸುವುದಿಲ್ಲ ಎನ್ನುವಂಥದ್ದು. ಇನ್ನು ಕುಜ ಹಾಗೂ ಗುರು ಪರಸ್ಪರ ಷಷ್ಟಾಷ್ಟಕದಲ್ಲಿದ್ದಾರೆ. ಇದರಿಂದ ಅನೇಕ ಸಂಘರ್ಷಗಳು ನಮಗೆ ಕಾಣಸಿಕ್ಕಬಹುದು. ಈ ಸಂಘರ್ಷಗಳು ಹೇಗಿರುತ್ತೆ ಅಂದರೆ, ಆಡಳಿತಾತ್ಮಕವಾದಂತಹ ಸಂಘರ್ಷಗಳು. ಇದರ ನಿಮಿತ್ತವಾಗಿ ಜನಸಾಮಾನ್ಯರ ಮೇಲೆ ಒಂದಷ್ಟು ಪರಿಣಾಮಗಳು ಆಗಬಹುದು ಎನ್ನುವಂಥದ್ದು ಚಿಂತನೆ.
ಗುರು ತಾನು ಬುಧನ ಮನೆಯಲ್ಲಿ ಇರುವ ಕಾರಣ ಸ್ವಲ್ಪ ಬೌದ್ಧಿಕವಾದ ವಲಯದಲ್ಲಿ ಇರುವವರಿಗೆ ಆತಂಕ ಸೃಷ್ಟಿಯಾಗಬಹುದು. ಕುಜ ತಾನು ಶನಿಯ ರಾಶಿಯಲ್ಲಿ ಇರುವ ಕಾರಣ ಕೈಗಾರಿಕಾ ಉದ್ಯಮ ಇದರಲ್ಲಿ ಸ್ವಲ್ಪ ನಷ್ಟ ಸಂಭವಿಸಬಹುದು ಅಥವಾ ಕೆಲಸಗಾರರ ಮೇಲೆ ಒತ್ತಡ ಬೀಳಬಹುದು. ಒಂದಷ್ಟು ಜನ ತಮ್ಮ ತಮ್ಮ ಕೆಲಸಗಳನ್ನು ಕಳೆದುಕೊಳ್ಳಬಹುದು ಎನ್ನುವಂಥದ್ದು ಒಂದು ನೋಟ. ಜೊತೆಗೆ ಮೀನರಾಶಿಯಲ್ಲಿ ಸ್ಥಿತನಾದಂತಹ ಶನಿ ತಾನು ಕೂಡ ತನ್ನ ಪ್ರಭಾವವನ್ನು ಈಗಾಗಲೇ ತೋರಿಸಲಿಕ್ಕೆ ಪ್ರಾರಂಭಿಸಿದ್ದಾನೆ. ಮೇಷರಾಶಿಯವರಿಗೆ ಸಾಡೆ ಸಾತಿನ ಅನುಭವ ಈಗಾಗಲೇ ತೊಡಗಿಯಾಗಿದೆ. ಆ ಸಾಡೆ ಸಾತಿನ ಅನುಭವ ಹಾಗೆಯೇ ಮುಂದುವರಿಯುತ್ತೆ ಮೇಷರಾಶಿಯವರಿಗೆ. ಕರ್ಮಸ್ಥಾನಕ್ಕೆ ಅಂಗಾರಕನ ಪ್ರವೇಶ ಆಗಿರುವುದರಿಂದ ಮೇಷರಾಶಿಯವರಿಗೆ ಉದ್ಯೋಗದಲ್ಲಿ ಸ್ವಲ್ಪ ಚಲನೆ ಕಾಣಿಸಬಹುದು. ನಾನು ಮೊದಲೇ ಹೇಳಿದ್ದೇನೆ, ಒಂದಷ್ಟು ಜನಕ್ಕೆ ಉದ್ಯೋಗಕ್ಕೆ ಆತಂಕ ಸಂಭವಿಸಬಹುದು ಅಂತ. ಮೇಷರಾಶಿಯವರು ಸ್ವಲ್ಪ ಆ ಬಗ್ಗೆ ಗಮನಿಸುವುದು ಒಳಿತು ಎನ್ನುವುದಾಗಿ ಹೇಳ್ತಾ ಇದ್ದೇನೆ. ಈ ಉದ್ಯೋಗವನ್ನು ಉಳಿಸಿಕೊಳ್ಳುವುದಕ್ಕೆ ಯಾವುದಾದರೂ ಪರಿಹಾರ ಇದೆಯಾ ಅಂತ ಕೇಳಿದರೆ ಇದೆ. ಶನಿಯ ರಾಶಿಯಲ್ಲಿ ಉಚ್ಚನಾದಂತಹ ಕುಜನ ಸ್ಥಿತಿ, ಇಲ್ಲಿ ನಾವು ಈಶ್ವರನನ್ನು ಆರಾಧಿಸುವುದೇ ಸೂಕ್ತ ಎನ್ನುವುದಾಗಿ ಹೇಳ್ತೇವೆ. ಈಶ್ವರ ಆರಾಧನೆಯಿಂದ ಯಾವುದೇ ರೀತಿಯಾದಂತಹ ಈಶ್ವರನಿಗೆ ಸಂಬಂಧಪಟ್ಟ ಸೇವೆಯನ್ನು ನೀವು ಮಾಡುವುದರಿಂದ ಉದ್ಯೋಗ ವ್ಯವಹಾರಾದಿಗಳಲ್ಲಿ ಆಗಬಹುದಾದ ನಷ್ಟವನ್ನು ನೀವು ಖಂಡಿತ ಪರಿಹಾರ ಮಾಡಿಕೊಳ್ಳಬಹುದು. ವೃಷಭ ರಾಶಿಯವರಿಗೆ ಯಾವುದೇ ಹೆಚ್ಚಿನ ತೊಂದರೆಗಳು, ನಕಾರಾತ್ಮಕವಾದಂತಹ ಅನುಭವಗಳು ಖಂಡಿತ ಆಗುವುದಿಲ್ಲ. ದ್ವಿತೀಯದ ಗುರು ಎಲ್ಲವನ್ನೂ ಪಾರು ಮಾಡುತ್ತಾನೆ. ಜೊತೆಗೆ ಭಾಗ್ಯಸ್ಥಾನಕ್ಕೆ ಉಚ್ಚ ಕುಜನ ಆಗಮನ, ಹಾಗಾಗಿ ಅತ್ಯಂತ ಭಾಗ್ಯೋದಯದ ಕಾಲ ಎನ್ನುವುದರಲ್ಲಿ ಯಾವುದೇ ಅನುಮಾನ ಬೇಡ. ಮಿಥುನ ರಾಶಿಯವರಿಗೆ ಜನ್ಮಕ್ಕೆ ಬಂದಂತಹ ಗುರು ಒಂದಷ್ಟು ಆಂತರಿಕವಾಗಿ ಗೊಂದಲವನ್ನು ಉಂಟು ಮಾಡಿದರೂ ಕೂಡ ಆತ್ಮಸ್ಥೈರ್ಯವನ್ನು ವೃದ್ಧಿಸ್ತಾ ಇದ್ದಾನೆ. ಜೊತೆಗೆ ಯಶಸ್ಸನ್ನು ನಿಮ್ಮ ಜೊತೆಯಲ್ಲಿಯೇ ಸದಾ ಸರ್ವದಾ ಉಳಿಸಿಕೊಂಡು ಹೋಗುವುದಕ್ಕೆ ಏನೆಲ್ಲ ಬೇಕೋ ಆ ಎಲ್ಲ ವಿಷಯಗಳನ್ನು ಗುರು ಅನುಗ್ರಹ ಮಾಡ್ತಾನೆ. ಅಷ್ಟಮದ ಅಂಗಾರಕನ ಕಾರಣದಿಂದ ಸ್ವಲ್ಪ ಒತ್ತಡ ಉಂಟಾದೀತು. ಜೊತೆಗೆ ರಕ್ತಸ್ರಾವಾದಿಗಳು ಸಂಭವಿಸುವ ಸಾಧ್ಯತೆಗಳು, ಸಣ್ಣ ಪುಟ್ಟ ಅಪಘಾತ, ಹಾಗೆ ಕೆಳಗೆ ಬೀಳುವಂಥದ್ದು, ಈ ಎಲ್ಲ ಕಾರಣಗಳಿಂದ ರಕ್ತಸ್ರಾವಾದಿಗಳ ಸಂಭವ. ಸ್ವಲ್ಪ ಅಗ್ನಿಯ ಸಮೀಪ ಹೋಗುವಾಗ ಜಾಗ್ರತೆಯನ್ನು ವಹಿಸಬೇಕಾಗತ್ತೆ ಮಿಥುನ ರಾಶಿಯವರು. ಉಳಿದಂತೆ ಈಗ ಮುಂದೆ ಕೂಡ ದ್ವಿತೀಯಕ್ಕೆ ಗುರುವಿನ ಆಗಮನ ಆಗುವುದರಿಂದ ವ್ಯವಹಾರದಲ್ಲಿ, ಉದ್ಯೋಗದಲ್ಲಿ, ಧನಸ್ಥಾನದಲ್ಲಿ ಹೆಚ್ಚಿನ ಏರುಗತಿಯನ್ನು ನೀವು ಕಾಣಬಹುದು. ಕರ್ಕಾಟಕ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ, ಅಂದರೆ ಒಂದು ತಿಂಗಳ ಮಟ್ಟಿಗೆ ಮಾಡುವ ಎಲ್ಲ ವ್ಯವಹಾರಗಳಲ್ಲಿಯೂ ಕೂಡ ಎಚ್ಚರಿಕೆ ಅಗತ್ಯ ಎನ್ನುವುದಾಗಿ. ಸಪ್ತಮದ ಕುಜ ಹಾಗೂ ವ್ಯಯದ ಗುರು ಇವರಿಬ್ಬರ ಕಾರಣದಿಂದ ಅಧಿಕ ವ್ಯಯ ಆಗುತ್ತೆ, ಅನಾರೋಗ್ಯ ಬಾಧೆ ಎನ್ನುವಂಥದ್ದು ಸಂಭವಿಸಬಹುದು. ಜೊತೆಗೆ ದಂಪತಿಗಳಲ್ಲಿ ವಿರಸ ಸಹಜವಾಗಿಯೇ ಕಾಣಿಸಬಹುದು. ವಿವಾಹಾದಿ ಯಾವುದಾದರೂ ಆಸಕ್ತರಿದ್ದರೆ, ಮಂಗಳ ಕಾರ್ಯಗಳನ್ನು ಈಗ ನಡೆಸಬೇಕು ಎನ್ನುವಂಥವರಿದ್ದರೆ ಅವರಿಗೆಲ್ಲ ಈ ಕಾಲ ಅಷ್ಟೊಂದು ಒಳ್ಳೆಯದಲ್ಲ ಎನ್ನುವುದಾಗಿ ಹೇಳಬಹುದಾಗತ್ತೆ. ಸ್ವಲ್ಪ ದಿವಸಗಳ ಕಾಲ ಅದನ್ನು ಮುಂದೂಡುವುದು ಒಳಿತು. ಸಿಂಹರಾಶಿಯವರಿಗೆ ಹೆಚ್ಚಿನ ದುಷ್ಪರಿಣಾಮಗಳು ಉಂಟಾಗುವುದಿಲ್ಲ. ಶತ್ರುಧ್ವಂಸ ಎನ್ನುವಂತಹ ಒಂದು ಒಳ್ಳೆಯ ಯೋಗ, ಲಾಭಸ್ಥಾನದ ಗುರುವಿನಿಂದ ಸರ್ವಸೌಖ್ಯ ಮತ್ತು ಅತಿಶಯವಾದಂತಹ ಲಾಭ. ಕನ್ಯಾ ರಾಶಿಯವರಿಗೂ ಕೂಡ ಉದ್ಯೋಗ ವ್ಯವಹಾರಾದಿಗಳಲ್ಲಿ ಯಶಸ್ಸು, ಸರ್ವಸಿದ್ಧಿ ಎನ್ನುವಂಥದ್ದಿದೆ. ಆದರೆ ಉದರ ಬೇನೆ ಎನ್ನುವಂಥದ್ದು ಕಾಣಿಸಬಹುದು, ಇದರತ್ರ ಗಮನಿಸಬೇಕಾಗತ್ತೆ. ಜೊತೆಗೆ ದಂಪತಿಗಳಲ್ಲಿ ವಿರಸ ಸಹಜವಾಗಿಯೇ ಕಾಣಿಸಬಹುದು, ಅದರಲ್ಲಿಯೂ ಕೂಡ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಇನ್ನು ಆಕಸ್ಮಿಕವಾಗಿ ಯಾವುದಾದರೂ ಒಂದು ರೋಗ ಬಾಧೆ ಇದು ಕೂಡ ನಿಮಗೆ ಕಾಣಿಸಬಹುದು. ಆ ರೋಗ ಬಾಧೆ ಒಂದು ತಿಂಗಳಿನ ಮಟ್ಟಿಗೆ ನಿಮ್ಮನ್ನು ಬಾಧಿಸಬಹುದು, ಆನಂತರ ಅದು ಸರಿಯಾಗುತ್ತೆ. ಆದರೆ ಆ ಒಂದು ತಿಂಗಳು ಬಹಳ ಆಲೋಚನೆಯನ್ನು ಮಾಡುವ ಹಾಗೆ ಮಾಡಬಹುದು. ತುಲಾರಾಶಿಯವರಿಗೆ ಭಾಗ್ಯಸ್ಥಾನಕ್ಕೆ ಗುರುವಿನ ಆಗಮನ ಮರಳಿಯಾಗಿದೆ, ಇದರಿಂದ ಭಾಗ್ಯೋದಯ ಎನ್ನುವಂಥ ಕಾಲ. ಚತುರ್ಥ ಸ್ಥಾನಕ್ಕೆ ಅಂಗಾರಕನ ಆಗಮನ, ಈ ಕಾರಣದಿಂದ ಯಾವುದೋ ಒಂದು ಹೊಸ ಗೃಹ ನಿರ್ಮಾಣವೋ ಅಥವಾ ಜಾಗವನ್ನು ತೆಗೆದುಕೊಳ್ಳುವುದೋ ಇತ್ಯಾದಿ ಪ್ರಕ್ರಿಯೆ ಪ್ರಾರಂಭ ಆಗುವಂತಹ ಸೂಚನೆ. ಗಮನಿಸಬೇಕಾದ್ದೇನು ಅಂದರೆ, ತುಲಾರಾಶಿಯವರು ತಮ್ಮ ತಮ್ಮ ತಾಯಿಯಂದಿರ ಆರೋಗ್ಯದತ್ತ ಸ್ವಲ್ಪ ನಿಗಾ ವಹಿಸಬೇಕು ಎನ್ನುವುದಾಗಿ. ವೃಶ್ಚಿಕ ರಾಶಿಯವರಿಗೆ ಏನನ್ನಾದರೂ ಹೊಸತಾಗಿ ಮಾಡುವಂತಹ ಹುಮ್ಮಸ್ಸು, ಉತ್ಸಾಹ ಇತ್ಯಾದಿಗಳು ಅಧಿಕವಾಗಿ ಇರುವಂತಹ ಕಾಲ. ಆದರೆ ನಿಮಗಿರುವಂತಹ ಒತ್ತಡ ಹಾಗೂ ಹಣಕಾಸಿನ ಅಡಚಣೆ ಅದನ್ನು ಬಿಡ್ತಾ ಇಲ್ಲ. ಕೇವಲ ಒಂದು 3 ತಿಂಗಳು ನೀವು ತಾಳ್ಮೆಯನ್ನು ವಹಿಸಿದರೆ ಆ ಬಳಿಕ ನಿಮಗೆ ಯಶಸ್ಸು ಖಂಡಿತವಾಗಿಯೂ ದೊರಕುತ್ತೆ ಎನ್ನುವುದಾಗಿ ಹೇಳ್ತೇನೆ. ವೃಶ್ಚಿಕ ರಾಶಿಯವರ ಗಮನಕ್ಕೆ ವರ್ಷ ಭವಿಷ್ಯದಲ್ಲಿ ನಾನು ಹೇಳಿದ ಪರಿಹಾರ ಅದನ್ನು ನೀವು ಅವಶ್ಯವಾಗಿ ಮಾಡಿದರೆ ನಿಮಗೆ ಖಂಡಿತವಾಗಿಯೂ ಕೂಡ ನಿರಾಸೆ ಉಂಟಾಗುವುದಿಲ್ಲ.
ಧನುರ್ರಾಶಿಯವರಿಗೆ ಸಪ್ತಮದ ಗುರುವಿನ ಕಾರಣದಿಂದ ಪೂರ್ಣ ದೈವಾನುಗ್ರಹ ಒದಗಿ ಮಾಡುವ ಉದ್ಯೋಗ ವ್ಯವಹಾರ ಇದರಲ್ಲೆಲ್ಲವೂ ಕೂಡ ಸರ್ವಸಿದ್ಧಿ, ಯಶಸ್ಸು, ಲಾಭ. ಆದರೆ ದ್ವಿತೀಯದ ಅಂಗಾರಕನ ಕಾರಣದಿಂದ ಬರಬೇಕಾದ ಹಣ ಸಕಾಲಕ್ಕೆ ಬರದೆ ಅದಕ್ಕಾಗಿ ನೀವು ಸ್ವಲ್ಪ ಸಿಟ್ಟನ್ನು ಪ್ರಕಟ ಮಾಡುವಂತಹ ಒಂದು ಯೋಗವೂ ಕೂಡ ಕಾಣಿಸುತ್ತೆ. ಮಕರ ರಾಶಿಯವರಿಗೆ ಬೇರೆಲ್ಲವೂ ಕೂಡ ಒಳಿತಾಗಿಯೇ ಕಾಣಿಸಿದರೂ ಕೂಡ ಈಗ ರೋಗಬಾಧೆ ಎನ್ನುವಂಥದ್ದು ಜೊತೆಗೆ ಪದೇ ಪದೇ ಆತಂಕ ಎನ್ನುವಂಥದ್ದು ನಿಮ್ಮನ್ನು ಆವರಿಸಬಹುದು. ಇದರ ಕಾರಣದಿಂದ ನಿಮಗೆ ನೀವೇ ಅನೇಕ ಅನಾಹುತಗಳನ್ನು ಮಾಡಿಕೊಳ್ಳುವ ಸಾಧ್ಯತೆಗಳು. ಕುಂಭರಾಶಿಯವರಿಗೆ ವ್ಯಯಕ್ಕೆ ಕುಜನ ಆಗಮನ, ಇದರ ಕಾರಣದಿಂದ ಅನೇಕ ದುರ್ವ್ಯಯಗಳು, ಹೆಚ್ಚಿನ ಅಗತ್ಯಕ್ಕಿಂತ ಹೆಚ್ಚಿನ ಖರ್ಚುಗಳು ಹಾಗೂ ಬೆಂಕಿಗೆ ಸಂಬಂಧಪಟ್ಟ ಹಾಗೆ ಸ್ವಲ್ಪ ಯಾವುದಾದರೂ ಅನಾಹುತಗಳು. ಅನಾಹುತ ಅಂದ ಕೂಡಲೇ ಏನು ಮೈಗೆ ಬೆಂಕಿಯೆಲ್ಲ ಹಾಕಿ ಸುಟ್ಟುಕೊಳ್ಳುವಂಥದ್ದು ಈ ರೀತಿಯಲ್ಲ, ಸಣ್ಣ ಪುಟ್ಟ ಬಾಧೆ ಉಂಟಾಗಬಹುದು. ಇದಕ್ಕೂ ಕೂಡ ನೀವು ಎಚ್ಚರಿಕೆಯನ್ನು ವಹಿಸುವುದು ಸೂಕ್ತ. ಆದರೆ ಪಂಚಮದ ಗುರುವಿನ ಕಾರಣದಿಂದ ದೈವಾನುಗ್ರಹ ನಿಮಗೆ ಬಹಳ ಸೊಗಸಾಗಿದ್ದು ಯಾವುದೇ ಅನಾಹುತಗಳು ಸಂಭವಿಸುವುದಿಲ್ಲ. ಇನ್ನು ಮೀನರಾಶಿಯವರಿಗೆ ಲಾಭಸ್ಥಾನಕ್ಕೆ ಅಂಗಾರಕನ ಆಗಮನ, ಹೊಸತಾಗಿ ಯಾವುದೋ ಒಂದು ಭೂಮಿ ಅಥವಾ ಗೃಹ ಇತ್ಯಾದಿಗಳನ್ನು ಖರೀದಿ ಮಾಡಬೇಕು ಅಂತ ಇರುವವರಿಗೆ ಸಕಾಲ. ಇದರಿಂದ ಉತ್ತಮವಾದಂತಹ ಒಂದು ಫಲಿತಾಂಶ ನಿಮ್ಮನ್ನು ಹೊಂದುತ್ತೆ. ಕೆಲವರಿಗೆ ಆಸ್ತಿ ವಿವಾದ ಇದ್ದವರಿಗೂ ಕೂಡ ಈ ಕಾಲದಲ್ಲಿ ಅವೆಲ್ಲವೂ ಕೂಡ ಪರಿಹಾರ ಆಗುವಂತಹ, ಇರುವಂತಹ ಆಸ್ತಿ ಮಾರಾಟವಾಗದೇ ಇದ್ದು ಅದಕ್ಕಾಗಿ ತುಂಬ ಸಂತಾಪವನ್ನು ಸೂಚಿಸ್ತಾ ಇದ್ದರೆ ಅದಕ್ಕೊಂದು ಉಪಶಮನವನ್ನು ಕಂಡುಕೊಳ್ಳಬಹುದಾದಂತಹ ಕಾಲವಿದು. ಈ ರೀತಿಯಾಗಿ ದ್ವಾದಶ ರಾಶಿಯವರು ಈ ಫೆಬ್ರವರಿ ತಿಂಗಳಿನಲ್ಲಿ ಕಾಣಬಹುದಾದಂತಹ ಶುಭಾಶುಭ ಫಲಗಳು. ಹೆಚ್ಚಿನ ಫಲಗಳ ನಿರೂಪಣೆಗೆ ಬೇಕಾಗಿ ನನ್ನ ವರ್ಷ ಭವಿಷ್ಯ 2026 ಪ್ರತ್ಯೇಕವಾಗಿ 12 ರಾಶಿಯವರಿಗೂ ಬೇರೆ ಬೇರೆಯಾಗಿ ಮಾಡಿದ್ದೇನೆ. ಇದನ್ನು ನೀವು ನೋಡಿಕೊಳ್ಳಿ ಎನ್ನುವುದಾಗಿ ಹೇಳುತ್ತಾ ಮತ್ತೊಮ್ಮೆ ಎಲ್ಲರಿಗೂ ಕೂಡ ಶುಭಾಶಯವನ್ನು ಕೋರ್ತೇನೆ. ಧನ್ಯವಾದಗಳು.